ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ಹೊಸ ವಿಡಿಯೋಗೆ ಎಲ್ರಿಗೂ welcome. ಹಾಗೆ welcome back to Monu Santhu vlogs. ಇದು Sunday vlog ಆಗಿರುತ್ತೆ. ಸುಮ್ಮನೆ ಹಾಗೆ ಶೂಟ್ ಮಾಡಿಕೊಂಡಿದ್ದೆ, ಚಿಕ್ಕ ವಿಡಿಯೋನೇ ಆದರೂ ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ತಾ ಇದ್ದೀನಿ ವಿಡಿಯೋನ. ಆದರೆ ಕ್ಲಿಪ್ಪಿಂಗ್ಸ್ ಏನು ಇವತ್ತಿನ ದಿನ ಜಾಸ್ತಿ ತೊಗೊಂಡಿಲ್ಲ. ಇನ್ನು ಮಾರ್ನಿಂಗ್ ಅವತ್ತು ಎಲ್ಲ ಬೇಗನೆ ಎದ್ದಿದ್ವಿ, ಯಾಕಂದರೆ ನನ್ನ ಮಗಂಗೆ ಅವತ್ತು ಸ್ಕೂಲಿತ್ತು, ಸಂಡೇ ಎಕ್ಸಿಬಿಷನ್ ಇತ್ತು, ಸ್ಯಾಟರ್ಡೆ ಸಂಡೇ 2 ಡೇಸು. ಹಾಗಾಗಿ ಅವ್ನಿಗೆ ಸ್ಕೂಲ್ ಇದ್ದಿದ್ದರಿಂದ ಬೇಗ ಎದ್ದು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿದ್ದೆ. ಇನ್ನು ನಾನು ಎದ್ದಿಲ್ತಿದ್ದಂಗೆ ನಮ್ಮ ಪಾಪುನೂ ಸಹ ಎದ್ದು ಅವಳು ಸಹ ಅಳ್ತಾ ಇದ್ಲು. ಇನ್ನು ಅವಳಿಗೆ ಎತ್ಕೊಂಡೇನೆ ಸ್ವಲ್ಪ ಹಾಲೆಲ್ಲ ಕಾಯಿಸಿ ಅನ್ನ ಎಲ್ಲ ಅಕ್ಕಿ ಎಲ್ಲ ತೊಳೆದಿಕ್ಕಿದ್ದೆ. ಇನ್ನು ಸಂತು ಅವರು ನಕುಲಿಗೆ ರೆಡಿ ಮಾಡ್ತಾಯಿದ್ರು. ಇನ್ನು ನಮ್ಮ ಪಾಪುನೂ ಅಷ್ಟೊತ್ತಿಗೆ ಸ್ವಲ್ಪ ಸಮಾಧಾನ ಆದ್ಲಲ್ಲ, ಅವಳನ್ನ ಅಲ್ಲಿ ಬಿಟ್ಬಿಟ್ಟು ಆಟಾಡಲಿ ಅಂತ ಅಂದ್ಬಿಟ್ಟು ಇವನಿಗೆ ಬಾಕ್ಸ್ಗೆ ಟಿಫನ್ ಬಾಕ್ಸ್ ಇತ್ತು, ಲಂಚ್ ಬಾಕ್ಸ್ ಇತ್ತು, ಹಾಗಾಗಿ ಇವನಿಗೆ ಬಾಕ್ಸಿಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಈ ಸಂಡೇನೂ ಸಹ ಸ್ಕೂಲ್ ಇದ್ದಿದ್ದರಿಂದ ನಮಗೆ as usual day, normal days ಥರನೇ ಇತ್ತು ಅಂತ ಏನು ಸಂಡೇ ಅಂತ ಅನಿಸಿಲ್ಲ ನಮಗೆ. ಹಾಗೆ ಅವತ್ತು ಪೌರ್ಣಮಿ ಸಹ ಇತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಕೆಲಸಗಳು ಸಹ ಬೇಗನೆ ಆಯಿತು ಸಂಡೇ ದಿನ. ಈ ಬೇರೆ ದಿನ ಎಲ್ಲ ಅಂದರೆ ಸಂಡೇಸು ಕೆಲಸ ಎಲ್ಲ ಬೇಗ ಆಗಲ್ಲ. ಈ ಥರ ಏನಾನ ಪೌರ್ಣಮಿ ಈ ಥರ ಏನಾನ ಕೆಲ್ಸಕ್ಕೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ ಅಂತ ಅನ್ನೋದಿದ್ರೆ ಅವತ್ತಿನ ದಿನ ಮಾತ್ರ ಕೆಲಸಗಳು ಬೇಗ ಆಗುತ್ತೆ. ಇನ್ನು ಅವತ್ತು ಸಹ ನಮ್ಮನೇಲಿ ಕೆಲಸ ಎಲ್ಲ ಬೇಗ ಆಗಿತ್ತು. ಇನ್ನು ಇವನು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಲಂಚ್ ಬಾಕ್ಸ್ಗೆ ಅಂತ ಪುಳಿಯೋಗರೆ ಮಾಡಿದ್ದೆ. ಇನ್ನು ಒಂದು ಬಾಕ್ಸಲ್ಲಿ ಪುಳಿಯೋಗರೆ, ಹಾಗೆ ಇನ್ನೊಂದು ಬಾಕ್ಸಲ್ಲಿ ಪಿಸ್ತಾ, ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಒಂದು ಪಿಸ್ತಾ ಒಂದೇ ತಿನ್ನೋದು, ಹಾಗಾಗಿ ಪಿಸ್ತಾ ಮಾತ್ರ ಹಾಕಿದ್ದೀನಿ. ಇನ್ನು ಹಾಗೆ ಒಂದು ಕಂಪಲ್ಸರಿ ಒಂದು ಫ್ರೂಟ್ ಇರಲೇಬೇಕು. ವಾಟರ್ ಮೆಲನ್ ತಂದಿದ್ವಿ, ಹಾಗಾಗಿ ವಾಟರ್ ಮೆಲನ್ನೇ ಹಾಕಿದ್ದೀನಿ. ಅವನಿಗೆ ತುಂಬ ಇಷ್ಟ ವಾಟರ್ ಮೆಲನ್ನು ಸಹ. ಇನ್ನು ಅವ್ನ ಬಾಕ್ಸು ಸಹ ರೆಡಿ ಆಯಿತು. ಇನ್ನೊಂದು ಲಂಚ್ ಬಾಕ್ಸ್ ರೆಡಿ ಮಾಡಿ ಒಂದು ಕಾಫಿ ಕುಡಿಯೋದೆ, ಸಮಾಧಾನವಾಗಿ ಕೂತ್ಕೊಂಡು ಕುಡಿಯೋದೆ ಒಂದು ನೆಮ್ಮದಿ ವಿಷಯ. ಇನ್ನು ಅವನಿಗೂ ಸಹ ಬ್ರೇಕ್ಫಾಸ್ಟ್ ತಿನ್ನಿಸಿ, ಇವತ್ತು ಸಂಡೇ ಅಲ್ವಾ, ಸೊ ವ್ಯಾನ್ ಇರಲಿಲ್ಲ, ಹಾಗಾಗಿ ಅವ್ರ ಡ್ಯಾಡಿ ಜೊತೆನೇ ಹೋದ ಅವನು. ಇನ್ನು ಅದಾದಮೇಲೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನ ಮಂಜು ಅಕ್ಕವರೆಲ್ಲ ಬಂದಿದ್ದರು. ಇನ್ನು ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಕ್ಸಿಬಿಷನ್ ನೋಡೋಕ್ಕೆ ಅಂತ ಹೋದ್ವಿ. ಇನ್ನು ನಾವಲ್ಲಿ ಹೋದ್ವಿ. ನನ್ನ ಮಗಳು ಅವ್ನು ನನ್ನ ಮಗನ್ನ ನೋಡಿಬಿಟ್ಟು ನಕುಲ್ನ ನೋಡಿ ಅವಳಿಗಂತೂ ತುಂಬ ಖುಷಿಯಾಗ್ಬಿಟ್ಟು ಏನು ಹಗ್ಗೆಲ್ಲ ಮಾಡ್ಕೊಂಡು ಅವನ ಪಕ್ಕ ಒಂದು ಚೇರ್ ಹಾಕ್ಕೊಂಡೆಲ್ಲ ಕುತ್ಕೊತಾ ಇದ್ಲು.
Do you know how cushion support for every space? Cushions couch decor. Cushions are simple item in ancient time to stylish modern decor. They are
Thank you. Thank you.
ಇನ್ನು ಎಕ್ಸಿಬಿಷನ್ ಸಹ ಚೆನ್ನಾಗಿ ಮಾಡಿದರು. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸೇ ತಕ್ಕೊಂಡಿಲ್ಲ. ಇನ್ನು ಹೊರಗೆ ಬಂದರೆ ಅಲ್ಲೂ ಮಕ್ಕಳು ಎಲ್ಲ ಸ್ನ್ಯಾಕ್ಸು, ಜ್ಯೂಸು ಅಂತ ಎಲ್ಲ ಮಾಡಿಬಿಟ್ಟು ಕೊಡ್ತಾಯಿದ್ರು ನಮ್ಮ ಕಣ್ಮುಂದೆನೇ. ತುಂಬ ಚೆನ್ನಾಗಿತ್ತು. ನಾವು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೊಗೊಳ್ದೆ ಹಾಗೆ ನೋಡ್ಕೊಂಡು ಬಂದ್ವಿ. ಸ್ವಲ್ಪ ಜನನೂ ಇದ್ರಲ್ಲ, ಹಾಗಾಗಿ. ಇನ್ನು ಮನೆಗೆ ಬರ್ತಿದ್ದಂಗೆ ನನ್ನ ಮಗನೂ ಸ್ವಲ್ಪ ಅವ್ರ ಮಾವನ ಜೊತೆ ಆಟಾಡ್ತಾ ಇದ್ದ. ಇನ್ನು ನಾವೂ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಇದ್ವಿ. ಇನ್ನೇನು ಕೆಲಸನೂ ಮಾಡಿಲ್ಲ, ವೀಡಿಯೋನೂ ಸಹ ಏನೂ ಮಾಡ್ಕೊಂಡಿಲ್ಲ. ನನ್ನ ಮಗ ಮಾತ್ರ ಮತ್ತು ಅವ್ರ ಮಾವ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ರು.
Namaste. Do you know how cushion support for every space? Cushions couch decor. Cushions are simple item in ancient time to stylish modern decor. They are used for many purposes, from nesting to decorate home. Cushions are made of foam synthetic with modern design. Silk or wool are meant to fill the comfort. Let me introduce my friend Vijay will tell about pillows. Thank you.
ಇನ್ನು ಹಾಗೆ ಇವತ್ತಿನ ಸಂಡೇನ ಹೀಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಹೊರಗೆ ಸಹ ಊಟಕ್ಕೆ ಹೋಗಿದ್ವಿ ನೈಟು. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. Thank you all.